Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇಲ್ಲಿ ನಾನು ಸಿಂಪಲ್ ಆಗಿರುವಂತಹ ಒಂದು ರಂಗೋಲಿಯನ್ನು ಹಾಕಿದ್ದೀನಿ. ಇದು ಬಂದುಬಿಟ್ಟು 11ರಿಂದ 6 ಚುಕ್ಕಿದು. ಈ ರಂಗೋಲಿ ಬಂದುಬಿಟ್ಟು ತುಂಬಾ ಈಸಿ ಇದೆ. ನಾನು ಫಸ್ಟು ರಂಗೋಲಿಯಲ್ಲಿ ಕಲ್ತಿರೋದು ರಂಗೋಲಿ ಫಸ್ಟು ಅಂದರೆ ಇದನ್ನೇ ನಾನು ಫಸ್ಟು ರಂಗೋಲಿಯನ್ನು ಹಾಕಿರೋದು. ಫಸ್ಟು ರಂಗೋಲಿಯನ್ನು ಹಾಕಬೇಕು, ತುಂಬ ಟೈಮ್ ಇಲ್ಲ ಅಂತ ಹೇಳಿದ್ರೆ ನಾನು ಈ ರಂಗೋಲಿಯನ್ನೇ ಯಾವಾಗಲೂ ಹಾಕೋದು. ಟೈಮ್ ಇಲ್ಲ ಅಂತ ಹೇಳಿದ್ರೆ ತುಂಬ ಫಾಸ್ಟಾಗಿ ಹಾಕ್ಬೋದು ಅಂತ ಹೇಳಿಬಿಟ್ಟು ಈ ಒಂದು ಚುಕ್ಕಿ ರಂಗೋಲಿಯನ್ನು ಹಾಕ್ತಿದ್ದೀನಿ. ಈ ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನೀವು ಫಸ್ಟು ವಿಡಿಯೋಗಳನ್ನು ನೋಡ್ಬೋದು. ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆಯನ್ನು ಮಾಡಿದ್ದೀನಿ.
ಬೆಳಿಗ್ಗೆ ಟಿಫನ್ಗೆ ಚಪಾತಿಯನ್ನು ಮಾಡಿದೆ. ಅದಕ್ಕೆ ಚಪಾತಿಗೆ ತರಕಾರಿಗಳನ್ನೆಲ್ಲ ಹಾಕಿಬಿಟ್ಟು ಸಾಗು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಅದಕ್ಕೆ ಮಸಾಲೆಗೆ ನಾನಿಲ್ಲಿ ಒಂದು ಚಕ್ಕೆ, ಒಂದು ಏಲಕ್ಕಿ, ಒಂದು ಲವಂಗನ ಹಾಕ್ತಿದ್ದೀನಿ. ಹಾಗೆ 2 ಸ್ಪೂನಷ್ಟು ಗಸಗಸೆನ ಹಾಕ್ತಿದ್ದೀನಿ. ಹಾಗೆ 1 ಚಮಚಷ್ಟು ಸೋಂಪು ಕಾಳನ್ನು ಹಾಕ್ತಿದ್ದೀನಿ. ಹಾಗೆ 6ರಿಂದ 7 ಬೆಳ್ಳುಳ್ಳಿಯನ್ನು ಎಸಳನ್ನು ಹಾಕಿದ್ದೀನಿ. ಹಾಗೆ 2 ಪೀಸಷ್ಟು ಶುಂಠಿ ಹಾಕಿದ್ದೀನಿ. ಹಾಗೆ 6ರಿಂದ 7 ಹಸಿಮೆಣಸನ್ನು ಹಾಕಿದ್ದೀನಿ. ಹಾಗೆ 1 ಚಮಚ ನಾನಿಲ್ಲಿ ಖಾರದ ಪುಡಿನ ಹಾಕ್ತಿದ್ದೀನಿ. ಹಾಗೆ 1 ಚಮಚ ಕೊತ್ತಂಬರಿ ಪೌಡರ್, ಕೊರಿಯಾಂಡರ್ ಪೌಡರನ್ನು ಹಾಕ್ತಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಹಾಗೆ ಇಲ್ಲಿ ನಾನು ಕಸ್ತೂರಿ ಮೇಥಿಯನ್ನು ಸ್ವಲ್ಪ ಹಾಕ್ತಿದ್ದೀನಿ. ಈಗ ತೆಂಗಿನ ತುರಿಯನ್ನು ಒಂದು ಬೌಲಷ್ಟು, ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ಹಾಕ್ತಿದ್ದೀನಿ. ಹಾಗೆ ತೊಳೆದಿಟ್ಟಿರುವಂತಹ ಪುದೀನ ಸೊಪ್ಪನ್ನು ಸ್ವಲ್ಪ ಹಾಕ್ತಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ತಿದ್ದೀನಿ. ಹಾಕಿಬಿಟ್ಟು ಈಗ ರುಬ್ಕೊಳ್ಳೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಇದನ್ನು ಮಸಾಲೆನ ರುಬ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ. ಹಾಗೆ ಇಲ್ಲೊಂದು ಕುಕ್ಕರ್ಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ತಿದ್ದೀನಿ. ಹಾಗೆ ನಾನಿಲ್ಲಿ ತರಕಾರಿ, ಈರುಳ್ಳಿ, ಕ್ಯಾರೆಟು, ಬೀನ್ಸು, ಹೂಕೋಸು, ಕ್ಯಾಪ್ಸಿಕನು, ಒಂದು ಟೊಮೊಟೊ ಹಣ್ಣು ಇದನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಎಣ್ಣೆಗೆ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ತುಂಬ ಈಸಿಯಾಗಿ ಈ ಒಂದು ಸಾಗುನ ರೆಡಿ ಮಾಡ್ಕೊಳ್ಬೋದು. ಜಾಸ್ತಿ ಮಸಾಲೆಯನ್ನು ಆ್ಯಕ್ಚುಲಿ ನಾನು ಹಾಕೋದಿಲ್ಲ. ನಮ್ಮ ಮನೆಗೆ ಯಾರೂ ಜಾಸ್ತಿ ಮಸಾಲ ಇಷ್ಟಪಡೋದಿಲ್ಲ ಹಾಕೋದಕ್ಕೆ. ಚಕ್ಕೆ ಇದೆಲ್ಲ ಆಗಿರ್ಬೋದು, ಅದು ಸ್ವಲ್ಪ ಅಷ್ಟೇ ಹಾಕ್ತೀನಿ. ಇವಾಗ ತರಕಾರಿಗಳೆಲ್ಲ ಏನು ಇಟ್ಕೊಂಡಿದ್ದೆ ಅದರಲ್ಲಿ ಟೊಮೆಟೊ ಹಣ್ಣು ಮತ್ತು ಕ್ಯಾಪ್ಸಿಕನನ್ನು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೀನಿ. ಹಾಗೆ ಒಂದು ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹಿತ ಹಾಕ್ತಿದ್ದೀನಿ. ಹಾಗೆ ಹೂಕೋಸು, ಬೀನ್ಸು, ಹಾಗೆ ಕ್ಯಾರೆಟನ್ನು ಏನು ಹೆಚ್ಚಿಟ್ಕೊಂಡಿದ್ದೀನಿ ಅದನ್ನು ಸಹಿತ ಇವಾಗ ಹಾಕಿಬಿಟ್ಟು ಒಂದು ಸ್ವಲ್ಪ ಅದನ್ನು ಬೇಯಿಸ್ಕೊಳ್ತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬಟಾಣಿಯನ್ನು ಹಾಕ್ಕೊಳ್ತಿದ್ದೀನಿ. ಹಸಿ ಬಟಾಣಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಒಣ ಬಟಾಣಿ ಇದ್ದರೆ ಅದನ್ನು ನೆನೆಸ್ಬಿಟ್ಟು, ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಅಡುಗೆಗೆ ಹಾಕ್ಕೊಳ್ಬೋದು. ಇವಾಗ ಚೆನ್ನಾಗಿ ಇದನ್ನು ಸ್ವಲ್ಪ ಬಾಡಿಸ್ಕೊಂಡು ರುಬ್ಬಿರುವಂತಹ ಮಸಾಲಾನ ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಈ ಸಾಗು ತುಂಬ ಈಸಿಯಾಗಿ ಪಟ್ ಅಂತ ಹೇಳಿ ಒಂದು 10 ನಿಮಿಷದಲ್ಲಿ ಮಾಡ್ಬೋದು. ತುಂಬ ಫಾಸ್ಟಾಗಿ ಆಗತ್ತೆ. ಹಾಗೆ ಆ ರುಬ್ಬಿರುವಂತಹ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಅದೆಲ್ಲ ಮಸಾಲೆ ರುಬ್ಬಿರೋದೆಲ್ಲ ಇರುತ್ತಲ್ವ, ಹಾಗಾಗಿ ಇವಾಗ ನೋಡಿ ನೀರನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕ್ತಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ನೀರು ಎಷ್ಟು ಬೇಕು ನೋಡಿ ಹಾಕ್ಕೊಳ್ಬೋದು. ತುಂಬ ತೆಳು ಬೇಡ, ಹಾಗೆ ತುಂಬ ಗಟ್ಟಿನೂ ಬೇಡ, ಮೀಡಿಯಮ್ ಇದ್ದರೆ ಸಾಗು ಚೆನ್ನಾಗಿರತ್ತೆ. ಹಾಗಾಗಿ ನೀರು ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಹಾಕ್ಬಿಟ್ಟು 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಗು 10 ನಿಮಿಷದಲ್ಲಿ ರೆಡಿಯಾಗಿಬಿಡತ್ತೆ. ನೋಡಿ, 2 ವಿಸಿಲ್ ಆಗಿದೆ, ಸಾಗು ರೆಡಿಯಾಗಿದೆ. ತುಂಬ ಫಟಾಫಟ್ಟಾಗಿ 10 ನಿಮಿಷದಲ್ಲಿ ಮಾಡ್ಬೋದು. ಹಾಗೆ ಒಂದು ಕಲರ್ ಪೇಪರಲ್ಲಿ ಒಂದು ಕ್ರಾಫ್ಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಅದಕ್ಕೆ ನಾನು ಒಂದು ಫ್ಲವರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಯೆಲ್ಲೋ ಕಲರ್ ಶೀಟನ್ನು ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಈ ರೀತಿಯಾಗಿ ಇದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಅದಿಷ್ಟನ್ನು ನಾವಿಲ್ಲಿ ಕಟ್ ಮಾಡಬೇಕು. ನೋಡಿ, ಇವಾಗ ಏನು ಕಟ್ ಮಾಡಿ ಶೀಟ್ ಇರುತ್ತೆ ಇದನ್ನ ಈ ಥರ ಫೋಲ್ಡ್ ಮಾಡಿಬಿಟ್ಟು ಇವಾಗ ಇಲ್ಲೊಂದು ಸ್ವಲ್ಪ ಈ ಥರ ಗೆರೆನ ಎಳ್ದಿಟ್ಕೋಬೇಕು, ಒಂದು ಅರ್ಧ ಸೆಂಟಿಮೀಟ್ರು ಅಷ್ಟು. ನೋಡಿ, ಇಷ್ಟು. ಆಮೇಲೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಏನು ಗೆರೆ ಹಾಕ್ಕೊಂಡಿರ್ತೀವಿ ಆ ಗೆರೆಯಿಂದ ಹೊರಗೆ ಹೋಗಬಾರ್ದು, ಒಳಗೆ ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೆ. ಇದನ್ನು ನಾವು ಇವಾಗ ಉಲ್ಟಾ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಇದನ್ನು ಉಲ್ಟಾ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಇವಾಗ ಉಲ್ಟಾ ಮಾಡ್ಕೊಂಡಿರ್ತೀವಲ್ವ, ಈಗ ಅದನ್ನು ಅಂಟಿಸ್ಬೇಕು. ಈಗ ಇದಕ್ಕೆ ಗ್ಲೂ ಹಾಕ್ಬಿಟ್ಟು ನಾನು ನೋಡಿ ಈ ರೀತಿ ಇವಾಗ ಇದನ್ನ ಅಂಟಿಸ್ಕೊಳ್ಬೇಕು. ಇದು ತುಂಬ ಚೆನ್ನಾಗಿ ಬರುತ್ತೆ, ಒಂಥರ ಸೇವಂತಿಗೆ ಹೂ ರೀತಿ ಕಾಣಿಸುತ್ತೆ ಇದು. ಇವಾಗ ಇನ್ನೊಂದು ಕಲರ್ ಪೇಪರ್ನ ತೊಗೊಂಡಿದ್ದೀನಿ, ಪರ್ಪಲ್ ಕಲರು. ನೋಡಿ, ಇವಾಗ ಇಷ್ಟು ಕಟ್ ಮಾಡಿಕೊಂಡು ಅದನ್ನು ಸಹಿತ ಇವಾಗ ನಾವು ಕಟ್ ಮಾಡಿದ್ವಲ್ಲ ಅದೇ ಥರನೇ ಕಟ್ ಮಾಡ್ಕೊಳ್ಬೇಕು. ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಫ್ರೀ ಇರೋ ಟೈಮಲ್ಲಿ ಏನಾದರೂ ಕ್ರಾಫ್ಟ್ ಈ ರೀತಿಯಾಗಿ ಮಾಡ್ತಾಯಿರ್ತೀನಿ. ಆವಾಗ ತುಂಬ ಖುಷಿಯಾಗತ್ತೆ ನಮಗೆ. ಮಕ್ಳಿಗೆ ಸಹಿತ ನಾವು ಈ ರೀತಿಯಾಗಿ ಕ್ರಾಫ್ಟ್ಗಳನ್ನು ಹೇಳ್ಕೊಡ್ಬೋದು. ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಸೇಮ್ ಗೆರೆ ಒಳಗಡೆನೆ ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ.
ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಾಗ ಹೂವು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಇವಾಗ ನೋಡಿ, ಇದನ್ನು ಸಹಿತ ಉಲ್ಟಾ ಮರ್ಚ್ಕೊಳ್ಬೇಕು. ಉಲ್ಟಾ ಮರ್ಚ್ಬಿಟ್ಟು ಈ ರೀತಿಯಾಗಿ ಗಮ್ಮನ್ನು ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಅದನ್ನು ಪ್ರೆಸ್ ಮಾಡ್ಕೊಳ್ಬೇಕು. ಇವಾಗ ಗ್ರೀನ್ ಕಲರ್ ಒಂದು ಕಲರ್ ಪೇಪರ್ನ ತೊಗೊಂಡಿದ್ದೀನಿ. ಅದನ್ನು ಈಗ ಅರ್ಧ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಅದು ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಮತ್ತು ಅದನ್ನು ಮತ್ತೆ ಫೋಲ್ಡ್ ಮಾಡಿಬಿಟ್ಟು ಅದರಲ್ಲಿ ಮತ್ತೆ ಅರ್ಧ ನಾವು ಕಟ್ ಮಾಡ್ಕೊಳ್ಬೇಕು.
ಇವಾಗ ಒಂದು ತೆಳುವಾದಂಥ ಒಂದು ಕಡ್ಡಿನ ತೊಗೊಂಡಿದ್ದೀನಿ. ಅದು ನೋಡಿ ಈ ರೀತಿಯಾಗಿ ಇಟ್ಬಿಟ್ಟು ರೋಲ್ ಮಾಡಬೇಕು. ತುಂಬ ಸ್ವಲ್ಪ ಟೈಟಾಗಿ ಹಿಡಿದ್ಬಿಟ್ಟು ಅದನ್ನು ರೋಲ್ ಮಾಡಬೇಕು. ನೋಡಿ ಈ ರೀತಿ ಚಿಕ್ಕದಾಗಿ ಬರಬೇಕು, ತುಂಬ ದಪ್ಪ ಆಗಿ ಬಂದರೆ ಅದು ಚೆನ್ನಾಗಿರೋದಿಲ್ಲ. ನೋಡಿ ಇವಾಗೆಲ್ಲ ಸ್ವಲ್ಪ ಗ್ಲೂನ ಹಾಕ್ಬಿಟ್ಟು ಪ್ರೆಸ್ ಮಾಡಿದ್ರೆ ನೋಡಿ ರೆಡಿ ಆಗುತ್ತೆ. ಇವಾಗ ಆ ಕಡೆ ಈ ಕಡೆ ತುದಿ ಎಡ್ಜಿರುತ್ತಲ್ಲ, ಅದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ಇವಾಗ ಏನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರ್ತಿದ್ವಿ ಎರಡನೇದು, ಅದಕ್ಕೆ ಈ ರೀತಿಯಾಗಿ ಸ್ವಲ್ಪ ಗ್ಲೂವನ್ನು ಹಾಕ್ಬಿಟ್ಟು ಅದು ಇವಾಗ ಗ್ರೀನ್ ಕಲರ್ ಕಡ್ಡಿ ಮಾಡಿಟ್ಕೊಂಡಿರ್ತೀವಲ್ಲ ಈ ರೀತಿಯಾಗಿ, ಅದನ್ನು ಈ ರೀತಿ ಸುತ್ಕೊಳ್ಬೇಕು. ನೋಡಿ ಈ ರೀತಿಯಾಗಿ ಸ್ವಲ್ಪ ಟೈಟಾಗಿ ಹಿಡಿದ್ಬಿಟ್ಟು ಸುತ್ಕೊಳ್ಬೇಕು, ಇಲ್ಲಾಂದರೆ ಗ್ಯಾಪ್ ಇಟ್ಕೊಳ್ಳುತ್ತೆ, ತುಂಬ ಲೂಸ್ ಅದು ಥರ ಅನಿಸುತ್ತೆ. ಹಾಗಾಗಿ ನೋಡಿ ಇವಾಗ ನೋಡಿ ಇದು ಹೂವಿನ ಕುಸುಮ ಇರುತ್ತಲ್ವ, ಆ ರೀತಿಯಾಗಿ ಕಾಣಿಸುತ್ತೆ ಇದು. ಟೈಟಾಗಿ ಹಿಡಿದ್ಬಿಟ್ಟು ಒಂದೇ ಲೆವೆಲ್ಲಿಗೆ ಅದನ್ನು ರೋಲ್ ಮಾಡಬೇಕು. ನೋಡಿ ರೋಲ್ ಮಾಡಬೇಕು ಈ ರೀತಿಯಾಗಿ. ನೋಡಿ ರೋಲ್ ಮಾಡಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ಇವು ಮತ್ತೊಂದು ಲೇಯರನ್ನು ಹಾಕಬೇಕು. ನಾವೀಗ ಯೆಲ್ಲೋ ಕಲರ್ ಕಟ್ ಮಾಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಈ ಗ್ಲೂನ ಹಾಕಿಬಿಟ್ಟು ಇವಾಗ ಅದರ ಮಧ್ಯ ನೋಡಿ ಈ ರೀತಿಯಾಗಿ ಅಂಟಿಸ್ಕೊಳ್ತಾ ಹೋಗ್ಬೇಕು. ನೋಡಿ ಈ ರೀತಿಯಾಗಿ ಟೈಟಾಗಿ ಸುತ್ತಬೇಕು.
ನೋಡಿ ಇವಾಗ ಈ ರೀತಿ ಫುಲ್ಲಾಗಿ ಇದನ್ನು ಸುತ್ತಬೇಕು. ಲಾಸ್ಟಿಗೆ ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ಇದನ್ನು ಅಂಟಿಸ್ಕೊಳ್ಬೇಕು. ನೋಡಿ ಅಂಟಿಸ್ಕೊಂಡ್ರೆ ನೋಡಿ ಈ ರೀತಿಯಾಗಿ ಹೂವು ರೆಡಿ ಆಗುತ್ತೆ. ಇದಕ್ಕೆ ಇವಾಗ ಮತ್ತೆ ಒಂದು ಸ್ವಲ್ಪ ಗ್ರೀನ್ ಕಲರ್ ಪೇಪರ್ನ ತೊಗೊಂಡ್ಬಿಟ್ಟು ಅದನ್ನು ಇವಾಗ ಕಟ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿಯಾಗಿ ಎಲೆ ಶೇಪಲ್ಲಿ ನೋಡಿ ಈ ರೀತಿಯಾಗಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ನೋಡಿ ಇವಾಗ ನಾವು ಮಾರ್ಕ್ ಹಾಕ್ಕೊಂಡಿದ್ದೀವಲ್ವ, ಈ ರೀತಿಯಾಗಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡಿರೋ ಶೇಪಲ್ಲಿ ಅದು ಬರಬೇಕು. ಈ ರೀತಿಯಾಗಿ ಅದು ಫುಲ್ ಏನಿದೆ ಅದ್ರ ಫುಲ್ಲು ನಾವು ಕಟ್ ಮಾಡ್ಕೊಳ್ಬೇಕು.
ನೋಡಿ, ಇವಾಗ ಕಟ್ ಮಾಡಿದ್ದೀನಿ. ಎರಡಿದೆ, ಒಂದು ಸಾಕು ನಮಗೆ. ಇವಾಗ ಅದಕ್ಕೆ ಗ್ಲೂನ ಈ ರೀತಿ ಹಾಕಿಬಿಟ್ಟು ನೋಡಿ, ಎಲೆ ಎಲ್ಲಿದೆಯಲ್ವಾ, ಇದಕ್ಕೆ ಅದನ್ನು ಚೆನ್ನಾಗಿ ಸುತ್ತಬೇಕು. ನೋಡಿ, ಈ ರೀತಿಯಾಗಿ ಟೈಟಾಗಿ ಎಳೆದ್ಬಿಟ್ಟು ಸುತ್ತಬೇಕು. ನೋಡಿ, ಸುತ್ತಿದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಇದಕ್ಕೆ ಈಗ ನಾವು ಈ ಫ್ಲವರ್ಗೆ ಲೀಫನ್ನು ಮಾಡಬೇಕು. ಎಲೆಯನ್ನು ನೋಡಿ, ಈ ರೀತಿ ಶೇಪಲ್ಲಿ, ಎಲೆ ಶೇಪಲ್ಲಿ ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಇವಾಗ ನಾನು ಎರಡು ಎಲೆನ ಕಟ್ ಮಾಡಿದ್ದೀನಿ ಈ ರೀತಿಯಾಗಿ. ನೋಡಿ, ಇದಕ್ಕೀಗ ಗ್ಲೂ ಹಾಕಿಬಿಟ್ಟು ಇವಾಗ ಮೇಲೊಂದು ಎಲೆಯನ್ನು ಅಂಟಿಸ್ತಿದ್ದೀನಿ ಈ ಥರ. ನೆಕ್ಸ್ಟು ಈ ಕಡೆ ಸೈಡಿಗೆ ಒಂದು ಎಲೆನ ಅಂಟಿಸ್ತಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಈ ಕಡೆ ಈ ಥರ ಎಳೆದ್ರೆ ನೋಡಿ ಹೂವು ರೆಡಿಯಾಗತ್ತೆ.
ಈ ರೀತಿಯಾಗಿ.
ಕಲರ್ ಕಲರಲ್ಲಿ ಮಾಡಿಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸೇವಂತಿಗೆ ಹೂವಿನ ರೀತಿಯೇ ಕಾಣಿಸುತ್ತೆ. ಹಾಗೆ ರಾತ್ರಿ ನಮ್ಮನೇಲಿ ನೋಡಿ Brahma Kamal ದ ಹೂವು ಅರಳಿತ್ತು. ಒಂದು 12 ಗಂಟೆ ಆಗಿತ್ತು ಅನಿಸುತ್ತೆ, ಅಷ್ಟೊತ್ತಲ್ಲಿ ಈ ಹೂವು ಅರಳಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಒಂದು ಎಲೆ ಇದ್ದರೆ ಸಾಕು, ಆರಾಮಾಗಿ ಗಿಡ ಚಿಗುರತ್ತೆ, ವರ್ಷಕ್ಕೊಂದ್ಸಲ ಹೂ ಬಿಡುತ್ತೆ. ಇದಕ್ಕೆ Brahma Kamal ಅಂತ ಹೇಳಿ ಯಾಕೆ ಕರೀತಾರೆ ಅಂತ ಹೇಳಿದ್ರೆ, ಇದು ಮಹಾವಿಷ್ಣುವಿನ ನಾಭಿಯಿಂದ ಅರಳಿದ ಕಮಲದ ಮೂಲಕ ಬ್ರಹ್ಮದೇವರು ಹೊರಗೆ ಬರ್ತಾರೆ. ಹಾಗಾಗಿ ಇದನ್ನು Brahma Kamal ಅಂತ ಹೇಳಿ ಕರೀತಾರೆ. ಹಾಗೆ ಇದನ್ನು ದೈವಿ ಪುಷ್ಪ ಅಂತ ಹೇಳಿ ಸಹಿತ ಕರೀತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾ ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ.